ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಹೇಳಿದ್ದನ್ನು ಮಾಡಿ ನೋಡಿ, ಖಂಡಿತ ಮಹಾಲಕ್ಷ್ಮಿ ಹೊಲೆಯುತ್ತಾಳೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸಲು ಎಂದಿಗೂ ಐದು ಕೆಲಸಗಳನ್ನು ಮಾಡಬೇಡಿ. ಮೊದಲನೆಯದು, ಮುಸ್ಸಂಜೆಯಲ್ಲಿ ಸ್ನಾನ ಮಾಡಬಾರದು. ಬೆಳಗ್ಗೆ ಆದಷ್ಟು ಬೇಗ ಹೆಣ್ಣು ಮಕ್ಕಳು ಎದ್ದೇಳಬೇಕು. ಮಹಾಲಕ್ಷ್ಮಿ ಸಂಚಾರ ಮಾಡುವಾಗ ಮಲಗಬಾರದು, ಮಹಾಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ಪುರಾಣದ ಪ್ರಕಾರ ಸೂರ್ಯೋದಯಕ್ಕೂ ಮುಂಚೆ ಪೂಜೆ ಮಾಡಬೇಕು. ಆ ಸಮಯದಲ್ಲಿ ದೇವರುಗಳು ಸಂಚಾರ ಮಾಡುತ್ತಿರುತ್ತಾರೆ. ಆ ಸಮಯದಲ್ಲಿ ನೀವು ಏನೇ ಕೇಳಿಕೊಂಡರೂ ನೆರವೇರುತ್ತದೆ ಎಂದು ಹೇಳುತ್ತಾರೆ. ಮನೆಯ ದೇವರ ಮನೆ ಹತ್ತಿರ ಎಂದಿಗೂ ಚಪ್ಪಲಿ ಮತ್ತು ಶೂಗಳನ್ನು ಹಾಕಿಕೊಂಡು ಓಡಾಡಬಾರದು. ಆದಷ್ಟು ಚಪ್ಪಲಿ ಮತ್ತು ಶೂಗಳನ್ನು ಮನೆಯ ಆಚೆ ಬಿಡಲು ಪ್ರಯತ್ನಿಸಿ. ಮನೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರ ಹಾಕಬಾರದು. ಅದರಲ್ಲೂ ಮುಸ್ಸಂಜೆ ಟೈಮಿನಲ್ಲಿ ಕಣ್ಣೀರ್ ಹಾಕಿದರೆ ತುಂಬಾ ದರಿದ್ರ ಬರುವುದು ಎಂದು ಹೇಳುತ್ತಾರೆ. ದೇವರ ಮನೆಯಲ್ಲಿ ದೀಪ ಉರಿಯುವಾಗ ಎಂದಿಗೂ ಫ್ಯಾನ್ ಹಾಕಬಾರದು. ದೇವರ ದೀಪ ಒಂದೇ ರೀತಿ ಉರಿಯಬೇಕು, ಅದು ಅಲುಗಾಡದಂತೆ ನೋಡಿಕೊಳ್ಳಿ. ಮಂಗಳವಾರ, ಶುಕ್ರವಾರ ತಲೆ ಕೂದಲನ್ನು ಕಟ್ ಮಾಡಿಸಬಾರದು. ಮುಸ್ಸಂಜೆಯಲ್ಲಿ ಬಟ್ಟೆಯನ್ನು ಒಗೆಯಬಾರದು ಮತ್ತು ಬೆಳಗ್ಗೆ ಒಗೆದ ಬಟ್ಟೆಗಳನ್ನು ಮನೆ ಒಳಗೆ ಒಣಗಾಕಬಾರದು, ಬಿಸಿಲಿಗೆ ಒಣಗಾಕಬೇಕು. ಮನೆಯಲ್ಲಿ ದೇವರಿಗೆ ಪೂಜೆ ಮಾಡುವಾಗ ಎಂದಿಗೂ ಹೆಣ್ಣು ಮಕ್ಕಳು ಗಂಟೆ ಹೊಡೆಯಬಾರದು, ಗಂಡು ಮಕ್ಕಳು ಮಾತ್ರ ಹೊಡೆಯಬೇಕು. ಆದಷ್ಟು ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿಡಲು ಪ್ರಯತ್ನಿಸಿ ಮತ್ತು ಮನೆಯ ಹೊಸಲಿನ ಆಚೆಯೂ ಕೂಡ ಆದಷ್ಟು ಸ್ವಚ್ಛವಾಗಿ ಇಡಲು ಪ್ರಯತ್ನಿಸಿ. ನನಗೆ ಹೊಸಲಿಗೆ ಅರಿಶಿನ ಕುಂಕುಮವನ್ನು ಇಡುವುದು ಮರೆಯಬೇಡಿ. ಮನೆಯಲ್ಲಿ ಎಂದಿಗೂ ಮುಸ್ಸಂಜೆ ಟೈಮಿನಲ್ಲಿ ಗಂಡ ಹೆಂಡತಿ ಸೇರಬೇಡಿ, ಇದು ಅಶುಭ ಎಂದು ಹೇಳುತ್ತಾರೆ. ಮತ್ತು ಮನೆಯಲ್ಲಿ ಅತಿ ಹೆಚ್ಚು ದೇವರ ಫೋಟೋಗಳನ್ನು ಇಡಬೇಡಿ. ಎಲ್ಲಾ ದೇವರಿಗೂ ಅವರದ್ದೇ ಆದ ಸ್ಥಾನ ಮತ್ತು ನೈವೇದ್ಯ ಪೂಜೆಗಳಿವೆ. ಆದ್ದರಿಂದ ಮನೆ ದೇವರು ಮತ್ತು ಇಷ್ಟ ದೇವರ ಫೋಟೋವನ್ನು ಇಡಿ ಮತ್ತು ಹಳೆ ದೇವರ ಫೋಟೋವನ್ನು ಮರದತ್ತಿರ ಮತ್ತು ಕಸದ ಹತ್ತಿರ ರೋಡಿನಲ್ಲಿ ಎಲ್ಲೂ ಬಿಸಾಕಬೇಡಿ, ದರಿದ್ರ ಬರುತ್ತದೆ. ಹಳೆಯ ದೇವರ ಫೋಟೋವನ್ನು ಆದಷ್ಟು ನೀರಿನಲ್ಲಿ ಬಿಡಬೇಕು. ಮನೆಯಲ್ಲಿ ಸತ್ತವರ ಫೋಟೋವನ್ನು ದಕ್ಷಿಣ ದಿಕ್ಕಿನಲ್ಲಿ ಹಾಕಿ, ಎಲ್ಲೆಂದಿರಲ್ಲಿ ಹಾಕಬೇಡಿ. ಮನೆಯಲ್ಲಿ ಕಸವನ್ನು ಇಡಬಾರದು. ಆದಷ್ಟು ಸ್ವಲ್ಪ ಇದ್ದಾಗಲೇ ಕಸವನ್ನು ಬಿಸಾಕಿ. ಮನೆಯಲ್ಲಿ ಕಸ ಇದ್ದರೆ ದಾರಿದ್ರೆ ಲಕ್ಷ್ಮಿ ಬರುತ್ತಾಳೆ ಎಂದು ಹೇಳುತ್ತಾರೆ.
ಮಹಾಲಕ್ಷ್ಮಿಗೆ ಕಮಲವೆಂದರೆ ತುಂಬಾ ಇಷ್ಟ. ಆದ್ದರಿಂದ ನೀವು ಮಹಾಲಕ್ಷ್ಮಿಗೆ ಕಮಲವನ್ನು ಇಟ್ಟು ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜೆ ಮಾಡಿದ್ದಲ್ಲಿ ಮಹಾಲಕ್ಷ್ಮಿ ಖಂಡಿತ ಒಲಿಯುತ್ತಾಳೆ. ಮನೆಯ ಹೊರಾಂಗಣದಲ್ಲಿ ಲಕ್ಷ್ಮೀ ತುಳಸಿ ಮತ್ತು ವಿಷ್ಣು ತುಳಸಿ ಎರಡನ್ನೂ ಇಡಿ, ಎರಡನ್ನೂ ಪೂಜೆ ಮಾಡಿ, ಇದು ಕೂಡ ತುಂಬಾ ಒಳ್ಳೆಯದು. ಇನ್ನು ಈ ಮಂತ್ರವನ್ನು ಪೂಜೆ ಮಾಡುವಾಗ ಹೇಳಿದ್ದಲ್ಲಿ ಖಂಡಿತ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಓಂ ಶ್ರೀ ಮಹಾಲಕ್ಷ್ಮಯೈ ಚ ವಿದ್ಮಹೇ ವಿಷ್ಣು ಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ. ಈ ಮಂತ್ರವನ್ನು ಪೂಜೆ ಮಾಡುವಾಗ ಒಂದು ನೂರು ಒಂದು ಬಾರಿ ಅಥವಾ ಸಾವಿರದ ಒಂದು ಬಾರಿ, ನೀವು ಎಷ್ಟು ಬಾರಿಯಾದರೂ ಈ ಮಂತ್ರವನ್ನು ಹೇಳಬಹುದು. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.